ನಮ್ಮ ಸರಿಜೋಡಿ ಭಾಯಿಯವರು
ಏನು ಮಾತಾಡ್ಯಾರ ಬಾಯಿಯವರು?
ಅವರು
ತಿಂದಾವು ಉಂಡಾವು.
ಮಾತಾಡ್ಕೋತ ಮಾತಾಡ್ಕೋತ
ಏನಂದ್ರು?
ಎರಡು ಮ್ಯಾಳ ಬಂದಾವ.
ಎರಡು ಮೇಲೆ ಬಂದಾವು, ಇವು ತಿಂದಾವು.
ಏಯ್, ಎರಡು ಮ್ಯಾಳ ಏನೇನು ತಿಂದಾವ ಏನೇನು ಉಂಡಾವ.
ತಿಳಿಸ್ಕೊ. ಹಾ, ಏನ್?
ಬಾಯವ್ರ ವ್ಯಾಕರಣ ಕಲೀರಿ ನೀವು ಮೊದಲು. ಡೊಳ್ಳಿನ ಪದ ಹಾಡೋದು ಮತ್ತೆ ಮುಂದೆ ಉಳಿತು.
ಹೌದು
ಅಲ್ಲ, ನೀವೇ ವಿಚಾರ ಮಾಡ್ರಿ, ಏನೇನು ತಿಂದಾವ ಏನೇನು ಉಂಡಾವ ಅನ್ನೋದು ನಿಮಗೆಲ್ಲ. ಅಂದ್ರೆ ಏನದು ಏನು ತಿಂದಾವ ಅಂದ್ರೆ ಇವೇನು ಮನುಷ್ಯರ ಅನ್ಬೇಕ ಮತ್ತೇನು ಅನ್ಬೇಕಂತ ನಾ ಅಂತೀನಿ. ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಭಗವಂತ
ಹೌದು.
ಎಲ್ಲಾನು ತಯಾರು ಮಾಡಿಟ್ಟಾನ.
ಏನೇನ್ ಇಟ್ಟನ್ ಬಾಬಾ?
ಬಸಣ್ಣ,
ಓ
ಜಲ ತಯಾರಾದ, ಗಾಳಿ ತಯಾರಾದ, ಗಿಡ ತಯಾರಾದ, ಮರ ತಯಾರಾದ, ಕಲ್ಲು ತಯಾರಾದ, ಮಣ್ಣು ತಯಾರಾದ, ಹೊಣ್ಣು ತಯಾರಾದ, ಅನ್ನ ತಯಾರಾದ.
ಹೌದು ಹೌದು
ನಾವು ನೀವು ಹುಟ್ಟುಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಸೃಷ್ಟಿಕರ್ತ ಪರಮಾತ್ಮ ಎಲ್ಲಾನು ನಾವು ಹುಟ್ಟುಕ್ಕಿಂತ ಮೊದಲೇ ಆದಂದ್ರ ನಾವು ನೀವು ಹುಟ್ಟಿ ಏನು ಗಳಿಸೀವಿ?
ಹೌದು. ನಾವು ಹುಟ್ಟಿ ಕೆಲಸ ಮಾಡ್ರಿ.
ಏನು?
ನೈಂಟಿ ಒಟ್ಟಿ ಬಿ ಪಿ ಒಟ್ಟಿ ಸಿಕ್ಸ್ಟಿ.
ಏಯ್ ಮಗನ, ಅವು ನೀ ಗಳಿಸೋದು ಅಂತವೇ, ಹೌದಿಲ್ಲ?
ಓ ಹಾ ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಮರ್ತ್ಯದೊಳಗೆ ಹುಟ್ಟುವುದು ಒಂದು ದಿನ,
ಏನ್ರಿಪ್ಪ? ಹಾ
ಹುಟ್ಟುವುದು ಒಂದು ದಿನ,
ಹೌದು
ಮತ್ತು ಹೊಳ್ಳಿ ಹೋಗುವುದು ಒಂದು ದಿನ, ಈ ನಟ್ಟು ನಡಬರಕ್ಕೆ ಏನಾರ ನೋಡು ಒಂದು ದಿನ.
ಹೌದು. ಹಾ
ಇದು ಬಹಳ ಮುಖ್ಯ.
ಹೌದು
ಬರೋದು ಬಹಳ ಸರಳದ, ಹೋಗೋದು ಬಹಳ ಸರಳದ, ಈ ನಡಬರಕ ಒಂದು ದಿನ ಅದ ನೋಡು.
ಹೌದಾ? ಹೌದು. ಅಂತ ಜನರಿಪ್ಪ.
ನಾವ್ ಎದಕ್ಕೆ ಬಂದೀವಿ?
ಹೌದು
ಬರೇ ನಮ್ಮದು ನಿಮ್ಮದು ಬರೇ ಇಲ್ಲಿ ಪಾತ್ರ ಅದ.
ಹೌದು. ಎಷ್ಟು ತನ ಇದು ಪಾತ್ರ?
ಜೀವನ ಹೆಂಗದ ಹೇಳಿ ಬಸಣ್ಣ.
ಹೆಂಗ್ರಿಪ್ಪ?
ಇಲ್ಲಿ ಏನು ಜಾತ್ರೆ ಮಾಡ್ಲಕತ್ತಿರಲ್ಲ, ಇಲ್ಲಿ ಭಗವಂತನ ಮುಂದೆ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು ಹೌದು. ಇದು ಎಷ್ಟು ಗಂಟೆ ತನ?
ಇದು ಸಂಜೆ ಆರು ತನ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು.
ಇದು ಸಂಜೆ ಆರು ತನ.
ಆರು ಗಂಟೆ ತನ.
ಆರು ಗಂಟೆ ಆಯ್ತಂದ್ರ ನಮ್ಮದು ಹಾಡು ಪಾತ್ರ ಮುಗಿತದ, ನಿಮ್ಮದು ಕೂತು ಕೇಳೋ ಪಾತ್ರ ಮುಗಿತದ.
ಹೌದು
ಈ ಜೀವನನು ಹಂಗೆ ಅದ. ಯಾರ ಹಣೆ ಬರದೊಳಗ ಅರವತ್ತು ಬರ್ದಾನ, ಎಪ್ಪತ್ತು ಬರ್ದಾನ, ತೊಂಬತ್ತು ಬರ್ದಾನ, ನೂರು ನೂರ ಇಪ್ಪತ್ತು ಬರ್ದಾನ, ಎಲ್ಲಿ ತಕ ಆಯುಷ್ಯ ಇರ್ತದ ಅಲ್ಲಿ ತಕ ಈ ಭೂಮಿ ಮ್ಯಾಲ ಈ ಮಾನವ ಜನ್ಮ ಆಡ್ತದ.
ಹೌದು
ಯಾವಾಗ ಆಯುಷ್ಯ ಮುಗೀತು ಇದ್ರ ಜಾತ್ರೆ ಆತದ.
ಹೌದು. ಅವಾಗ
ಎಷ್ಟರೊಳಗ ನಾವು ಏನು ಗಳಿಸಬೇಕು?
ಏನೇನು ಗಳಿಸ್ಬೇಕು ಬಾಬಾ?
ಹುಟ್ಟಬೇಕಾದ್ರೆ ಒಂದು ದಿನ ಕಾಲೇನೆ ಬರ್ತೀವಿ, ಖರೆ ಹೋಗಬೇಕಾದ್ರೆ ಎರಡು ಒಯ್ಬೇಕಾಗ್ಯದ ನಾವು.
ಹಾ ಹೌದು. ಏನು ವೈದೈತಿ ಬಾಬಾ ಹೋಗಾಗ?
ಎಲ್ಲರೂ ಆ ಥರ ಸತ್ರೇನ ಸಂಗಟ ಒಯ್ತೀವೇನು?
ಹೌದು.
ಒಯ್ತೀವಿ.
ಏನ್ ಒಯ್ತೀರಿ?
ಏನು ಒಯ್ಯದದ?
ಹಾ
ಯಾವ ಪುಣ್ಯ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪುಣ್ಯದ ಗಂಟದ, ಯಾವ ಪಾಪ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪಾಪದ ಗಂಟದ.
ಹಾ ಹೌದು. ಅವನು ಹೆಗಲ ಮೇಲೆ? ಹೌದು.
ಅದಕ್ಕೆ ಬಸಣ್ಣ, ಪಾಪ ಯಾವ ಮಾಡ್ಯಾನ ಅವನಿಗೆ ನರಕ ಪ್ರಾಪ್ತಿ ಅದ, ಯಾವ ಪುಣ್ಯ ಮಾಡ್ಯಾನ ಅವನಿಗೆ ಸ್ವರ್ಗ ಪ್ರಾಪ್ತಿ ಅದ.
ಏನ್ರಿಪ್ಪ? ಹೌದು.
ಅದಕ್ಕೆ ಬಸಣ್ಣ, ಈ ಭಕ್ತಿ ಹೆಂಗ ಮಾಡಬೇಕು, ಸಂಸಾರ ಹೆಂಗ ಮಾಡ್ಬೇಕು?
ಏನ್ರಿಪ್ಪ? ಹೆಂಗ ಮಾಡ್ಬೇಕಪ್ಪ?
ಸಂಸಾರ ಎಲ್ಲರೂ ಮಾಡ್ರಿ, ಬ್ಯಾಡ ಅನ್ನೋದಿಲ್ಲ.
ಹೌದು.
ಹುಟ್ಟಿದ್ದು ಸಂಸಾರ ಮಾಡ್ಲಿಕ್ಕೆ ಹುಟ್ಟೇವಿ.
ಹಾ ಹೌದು.
ಆದ್ರೆ ಸಂಸಾರ ಮಾಡಿದ್ರೆ ಹೆಂಗ ಮಾಡ್ಬೇಕು?
ಹೆಂಗ ಮಾಡ್ಬೇಕಪ್ಪ ಸಂಸಾರ ಮಾಡಿದ್ರ?
ಚಿಕ್ಕು ಬೀಜದಂಗ ಸಂಸಾರ ಆಗಿರಬೇಕು.
ಅದು ಹೆಂಗಪ್ಪ?
ಬಹಳ ಸುಲಭದ.
ಹೌದು.
ಚಿಕ್ಕು ಹಣ್ಣಿನಾಗೆ ಬೀಜ ಅದ.
ಆದ ಕರೆ
ಗಪ್ಪರಿ ಇರ್ಲಿ. ಚಿಕ್ಕು ಹಣ್ಣಿನಾಗೆ ಬೀಜ ಅದ,
ಆದ ಕರೆ
ಒಡೆದು ನೋಡ್ರಿ ತೊಳೆದ ಮುತ್ತಿದ್ದಂಗ ಅದ.
ಚಿಕ್ಕು ಬೀಜ.
ಚಿಕ್ಕು ಬೀಜ ಒಡೆದು ನೋಡ್ರಿ ತೊಳೆದ ಮುತ್ತಾಗ್ಯದ.
ಹಾ ಹೌದು.
ಪ್ರಪಂಚ ಮಾಡ್ರಿ, ಅದರೊಳಗೆ ಇರ್ರಿ.
ಹಾ ಇದ್ದು
ಇದ್ದು ಇಲ್ಲಾರ್ದಂಗ ಚಿಕ್ಕು ಬೀಜದಂಗ ತೊಳೆದ ಮುತ್ತಿನಂಗಿರ್ರಿ.
ಹೌದು.
ಇನ್ನು ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಎಂತ ಭಕ್ತಿ ಮಾಡ್ಬೇಕು ಬಾಬಾ?
ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡ್ಬೇಕು ಬಸಣ್ಣ.
ಅದು ಹೆಂಗ?
ಮಾವಿನ ಗೊಟ್ಟ ಬೇಕಾದಟ್ಟು ಹೀರಿ ಒಗಿರಿ, ನಿಮ್ಮ ಮನಸ್ಸು ಎಲ್ಲಿತನ ತಾಸ ಎರಡು ತಾಸು ಬೇಕಾದಟ್ಟು ಹೀರಿ ಒಗಿರಿ, ಸ್ವಲ್ಪ ಇಲ್ಲ ಸ್ವಲ್ಪ ಕಸರರಿ ಅದಕ್ಕೆ ಹತ್ತಿರುತ್ತದ.
ಹೌದು. ಗೀರ್ ಕರೆ ಮೈನ್ ಗೊಟ್ಟಿಗೆ.
ಹೌದು, ಹಂಗ ಭಕ್ತಿ ಮಾಡಬೇಕು.
ಹಾ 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 ಹೌದು
ಇವತ್ತು ಒಂದಿನ ಏನೋ ಪರ್ಸಪ್ ಮುತ್ತೇನ ಜಾತ್ರೆ ಅದ, ಪ್ರಸಾದ ಮಾಡ್ಯಾರ ಭೂದೇಳದವರು ಹಡ್ಲಿಗೇರಿ ಅವರು ಡೊಳ್ಳಿನ ಹಾಡಿಕೆ ನಡೆದವ, ಕೇಳಿ ನಾವು ಹಾದ್ರೈತಂದ್ರ ಹಂಗ ಅಲ್ಲ.
ಹೌದು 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 ಹಾ ಹೌದು
ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡಿದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಕಸರರೆ ಮುತ್ಯಾನ ಭಕ್ತಿ ಇದು ನಿಮಗ ಹತ್ತಿರಬೇಕು.
ಹೌದು. ಅವ್ರೇನು ಬರ್ಬೇಕಂತ ಬಂದಿಲ್ಲಪ್ಪ.
ಹಾ ಹಾ
ಈಗ ಯಾವ ಧಾರಾವಾಹಿ ಹತ್ತದಾಗ ಅದಕ್ಕೆ ಬಂದಾರ ಅವರು.
ಏಯ್ ಮಗನ, ಯಾಕಪ್ಪ ಅಂತಂದ್ರ ಅಂತ ನೋಡಲ್ಲ ಅವು ಬರಬ್ಬರಿ ಅತ್ತ
ಓ ಯಾಕ್ರಿಪ್ಪ? ಹೌದು ಮತ್ತ ಬಂಗಾರಿ.
ಹಂಗಿಲ್ಲವ.
ಹಾ
ಆ ಯಾಕಪ್ಪ ಅಂತಂದ್ರ ಗುರುನಾಥ ಸುಕಾಲ ಕೊಟ್ಟಾನ, ಮಳೆಗಾಲ ಚಂದ ಅದ.
ಹಾ ಹೌದು ಹೌದು.
ಆ, ನಮ್ಮ ಭಾಗದಾಗ ಮಳಿ ಕಮ್ಮಿತ್ರಿ.
ನಮ್ಮ ಭಾಗದ ಮಳೆ ಕಮ್ಮಿತ್ತು.
ಈ ಸಿಂದಗಿ ಭಾಗ ಬಹಳ ಕಮ್ಮ ಮಳಿ.
ಹೌದು
ಕೇಳ್ತಿದ್ದೆವು ಇಂಡಿ ಸೈಡ್ ಫೋನ್ ಹಚ್ಚಿ, ಮಳಿ ಬಹಳ ಅದತ್ತ ಹೇಳ್ತಿದ್ರು.
ಹೌದು
ಪ್ರಥಮದಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಮಳೆ ಶುರುವಾಗಿದೆ ಇಂಡಿ ತಾಲೂಕದಿಂದ.
ಹೌದು
ಏನ ಆತ್ಮೀಯ ಬಂಧುಗಳೇ, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳಿ ಪ್ರಾರಂಭ ಆಗಿರ್ಬೇಕು, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿಂದ ಮಳಿ ಪ್ರಾರಂಭ ಆಗಿರ್ಬೇಕು.
ಹೌದು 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 ಹೌದು.
ಅದಕ್ಕೆ ಬಸಣ್ಣ
ಏನ್ರಿ ಗೌಡ್ರ?
ಇರ್ಲಿ, ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಚಂದ ನಗೋ.
ಇನ್ನು ವಿಷಯಗಳ ಕಡೆ ಬರೋನು.
ಏನ್ರಿ
ನಮ್ಮ ಸರಿಜೋಡಿ ಭಾಯಿಯವರು
ಏನು ಮಾತಾಡ್ಯಾರ ಬಾಯಿಯವರು?
ಅವರು
ತಿಂದಾವು ಉಂಡಾವು.
ಮಾತಾಡ್ಕೋತ ಮಾತಾಡ್ಕೋತ
ಏನಂದ್ರು?
ಎರಡು ಮ್ಯಾಳ ಬಂದಾವ.
ಎರಡು ಮೇಲೆ ಬಂದಾವು, ಇವು ತಿಂದಾವು.
ಏ ಎರಡು ಮ್ಯಾಳ ಏನೇನು ತಿಂದಾವ ಏನೇನು ಉಂಡಾವ.
ಹಾ ಏನ್?
ಬಾಯವ್ರ ವ್ಯಾಕರಣ ಕಲೀರಿ ನೀವು ಮೊದಲು ಡೊಳ್ಳಿನ ಪದ ಹಾಡೋದು ಮತ್ತೆ ಮುಂದೆ ಉಳಿತು.
ಹೌದು
ಅಲ್ಲ, ನೀವೇ ವಿಚಾರ ಮಾಡ್ರಿ, ಏನೇನು ತಿಂದಾವ ಏನೇನು ಉಂಡಾವ ಅನ್ನೋದು ನಿಮಗೆಲ್ಲ. ಅಂದ್ರೆ ಏನದು ಏನು ತಿಂದಾವ ಅಂದ್ರೆ ಇವೇನು ಮನುಷ್ಯರ ಅನ್ಬೇಕ ಮತ್ತೇನು ಅನ್ಬೇಕಂತ ನಾ ಅಂತೀನಿ.
ಅಲ್ಲ, ಯಾಕಪ್ಪ ಅಂತಂದ್ರ ಸಂಸ್ಕೃತಿ ವ್ಯಾಕರಣ ಅನ್ನೋದು ಬಹಳ ಇದು ಅದ, ಹೌದಿಲ್ಲ?
ಯಾಕ್ರಿಪ್ಪ? ಹೌದು, ಇವು ತೀರ್ಥ.
ಇರ್ಲಿ, ಆಗುವಂತ ಮಾತು ಸ್ವಲ್ಪ ಭಾಷೆದೊಳಗೆ ಅಲ್ಪ ದೋಷ ಆತಿರ್ತಾವ. ಆ ಇಂಥವು ಕಡೆ ಏನು ಲಕ್ಷ್ಯ ಕೊಡ್ಲಾರ್ದೇನೆ ಸ್ವಲ್ಪ ವಿಷಯದ ಕಡೆ ಬರೋನು.
ಹೌದು ಹೌದು ಹೌದು. ಹೆಂಗ್ರಿಪ್ಪ?
ನಮ್ಮ ಹಡಲಿಗೇರಿ ಶಾಂತಾಬಾಯಿ ಅವರು ಮಾರ್ಗ ಹಾಡಿದ್ರು.
ಏನಂತಾರೇರಿಪ್ಪ?
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ.
ನೋಡು.
ಹಾಲಿನಂತ ಸಭಾ ಬಹಳ ಚಂದ ಕೂತೀರಿ.
ಹೌದು.
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ.
ಹಾ, ಒಪ್ಪುನು.
ಒಪ್ಪುನು ಖರೆ. ರಾವಣ ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ?
ಹೌದು
ಯಾಕ್ರಿ? ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ? ಪದ ಹಾಡುವಂತ ಸಂದರ್ಭ ರಾವಣಗೆ ಏನು ಬಂದಿತ್ತು?
ಹೌದು
ಸಾಕ್ಷಾತ್ ಶಿವನಿಗೆ ಒಲಸುಗೊಂಡಿದ್ದ ರಾವಣ
ಹೌದು
ಭಕ್ತಿ ಮಾಡಿ ಸಾಕ್ಷಾತ್ ಶಿವನಿಗೆ ಒಲಸುಗೊಂಡು ಅರವತ್ತು ಕೋಟಿ ಆಯುಷ್ಯ ಪಡೆದಿದ್ದ.
ಹೌದು ಹೌದು.
ಮಾಡಿದ ಒಂದೇ ಒಂದು ತಪ್ಪಿಗೆ ಅರವತ್ತು ಹೋಗಿ ಅರಕೋಟಿಗೆ ಬಂದಾದ ರಾವಣನ ಆಯುಷ್ಯ.
ಹಾ, ಹೌದು
ಯಾಕ್ರಿ?
ಹೌದು ಹೌದು.
ಅಂತ ಶಿವನ ಭಕ್ತ ರಾವಣ
ಹಾ,
ಪರಮಾತ್ಮನಲ್ಲಿ ಒಲಸುಕೊಳ್ಳುವಂತ ಶಕ್ತಿ ರಾವಣನಲ್ಲಿ ಇತ್ತು.
ಹೌದು
ಆದ್ರೂ ಯಾವ ರಾಕ್ಷಸಿಗೆ ಅವ ಹಾಡ್ದ, ಅವನಿಗೆ ಅಂತ ಸಂದರ್ಭ ಏನು ಬಂದಿತ್ತು, ಆ ಹಾಡ್ಯವಾದು.
ಹೌದು ಹೌದು. ಹೇಳ್ತಾರ ಹೇಳ್ತಾರ ಚೆನ್ನಾಗಿದಾರ.
ಹೌದಿಲ್ರಿ?
ಹಾ,
ಮುಂದಿನ ಸಂಧಿಗೆ ಜನಕ್ಕೆ ತಿಳಿಯಂಗ.
ಜನಕ್ಕೆ ಮುಟ್ಟುವಂಗ.
ಯಾಕಪ್ಪ ಅಂದ್ರ ಅವ್ರು ಹಾಡ್ಯಾರಂದ್ರ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದ್ದಿ ಹಾಡಿರ್ತಾರ, ಹೌದಿಲ್ರಿ?
ಹೌದು ಹೌದು. ಹಾ,
ಈಗ ನಾವು ಇಂಡಿದಿಂದ ಆಳೂರ್ಕ್ ಬಂದೇವ ಅಂದ್ರೆ ನಮಗೆ ಈ ರೂಟ್ ಗೊತ್ತದತ್ತೆ ಬಂದೇವಿ,
ಹೌದು
ಬಂದಿ ಒತ್ತಿ ಇಲ್ಲಿ ಹಾಡ್ಲಕತ್ತೀವಿ.
ಹೌದು
ಹಂಗ ಯಾಕಪ್ಪ ಅಂದ್ರ ಅವರು ಕಲಾವಿದ್ರ ಏಟೆಯಲ್ಲಿ ದೊಡ್ಡವ್ರು ಅದಾರ, ಹಾಡ್ತಾರ.
ಹೌದು. ಹಾಡ್ತಾರ.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ತಾವೆಲ್ಲ ಸ್ವಲ್ಪ ಶಾಂತರಿವ.
ಏನ್ರಿಪ್ಪ ಹೆಂಗ್ ಕೂತಾರ? ಏ ಬೋಸಿ, ಏ ಚಿಕ್ಕ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಕ್ಕ ಬಿಡು, ಈ ಕಡೆ ನೋಡು ಅಂತಾಯಿ.
ಆ ಇರ್ಲಿ ಇರ್ಲಿ,
ಹಾ ಹಾ, ಇರ್ಲಪ್ಪ, ನೀ ಶಾಂತ ಹೋಗಿ.
ಏ ಮಾಡ್ಲಿ ಬಿಡು ಸಕರ, ಇರ್ಲಿ, ಸ್ವಲ್ಪ ಶಾಂತ ಆಗ ಬಾಬಾ.
ಹೌದು ಹಾ ಹಾ ಹೌದು.
ಬಸಣ್ಣ, ಈ ಕಡೆ ನಮ್ಮ ಅವ್ರ ಪಾರ್ಟಿ ಕೂತದ,
ಈ ಕಡೆ ನಿಮ್ಮ ಹೋಮ್ ಪಾರ್ಟಿ ಕೂತಾರ,
ಈ ಕಡೆ ಎಲ್ಲ ನಮ್ಮ ಅಪ್ಪಾಜಿ ಪಾರ್ಟಿ ಬಹಳ ಚಂದ ಕೂತದ.
ಎಷ್ಟು ಚಂದ ಕೂತಾರ ನೋಡು.
ಬಸಣ್ಣ, ಸಾಕ್ಷಾತ್ ಇಂದ್ರ ಲೋಕದಾಗ
ಹೌದು. ಹಾ,
ಪರಮಾತ್ಮ ಕುತ್ತಂಗಿ ಕಡೆ ನಮ್ಮ ಅಪ್ಪದ್ಯಾರು ಕುತ್ತ
ಕೂತಾರ.
ಇಲ್ಲ.
ಹಾ
ಸಾಕ್ಷಾತ್ ಪಾರ್ವತಿ ಗತ್ರಿಗೆ ಭಾಗಮ ಗುಡ್ಡಾಪುರ ದಾನಮ ಚಿಂಚಲಿ ಮಾಯಮ್ಮ ಚಿತಾಪುರಿ ಎಲ್ಲಮ್ಮ ಶಿರಸಂಗಿ ಕಾಳಮ್ಮ ಕುತ್ತಂಗ ನಮ್ಮ ಮೌದೇರು ತಲೆ ತುಂಬ ಶರಗ್ ಹಚ್ಕೊಂಡು ಹೊಚ್ಕೋರೇವ ನನ್ನ ಮರ್ಯಾದೆ ಕಳೀತ ನಿನ್ನವ.
ಗೌಡ್ರ ಏನ್ ಹೇಳಕತ್ತೀರಿ ನೀವು?
ಹಾ
ನಿಮ್ಮ ಹೋದರಿಗೆ ಹೇಳಿ ಸರಗ ಹೊತ್ತಿಸ್ಬೇಡ್ರಿ.
ಹಾ ಹಾ
ನಿಮ್ಮ ಹೋಗದಲ್ಲಿ ಒಂದು ವರ್ಣ ಹೇಳ್ತೀನಿ.
ಏನತ್ತ
ಏನ್ ಹೇಳಿದ್ರಿ? ನಮ್ಮ ನಮ್ಮ ಅಪ್ಪದಾರು ಪರಮಾತ್ಮ ರೂಪದಲ್ಲಿ ಕೂತಾರ, ನಮ್ಮ ಅಪ್ಪದಾರ ಅಂತ ಹೇಳಕತ್ತೀರಿ.
ಈ ಕಡೆ ಕುತ್ತಾದ ಪಾರ್ಟಿ.
ಹೌದಾ?
ಹಾ
ಈ ಕಡೆ ಹೇಮರೆಡ್ಡಿ ಮಲ್ಲಮ್ಮ ಕತ್ರಿಗೆ ಭಾಗಮ್ಮ ತುಳಜಾಪುರ ಅಂಬ ಭವಾನಿ ಹಣಿ ತುಂಬ ಕುಂಕುಮ ತಲೆ ತುಂಬ ಸರಗ ಹೊತ್ಕೊಂಡು ಹ್ಯಾಂಗ ಕೂತಾರ ನೋಡತ್ ನಿಮ್ಮ ಹೋದರಿಗೆ ಹೇಳಕತ್ತಿ.
ಕಾಣ ಕಾಣ್ತದ ನೋಡಲ್ಲಿ ಕುತ್ತಾರೇನಿಲ್ಲ.
ಹೌದಾ? ಹೇಮರೆಡ್ಡಿ ಮಲ್ಲಮ್ಮ ಚಸ್ಮಾ ಹಾಕ್ತಾರೆ. ಆ ತುಳಜಾಪುರದ ಅಂಬಾ ಭವಾನಿ ಅಂತ ವರ್ಣ ಮಾಡಿ ಹೇಳತ್ತಿ. ತುಳಜಾಪುರ ಅಂಬಾ ಭವಾನಿ ಕಟ್ಟಿ ಮೇಲೆ ಕೂತ್ ಗದ್ದ ಕೈ ಅಂತ ನಿಂಗ
ಇದು ಹುಚ್ಚದ್ರಿ.
ಹೆಂಗ?
ಯಾಕಂದ್ರ ಇದು ಏನು ಮಾಡಿದ,
ಹಾ
ಜ್ಞಾನದ ಬಜಾರ್ದಾಗ ಇವ ತಿರುಗಾಡೇ ಇಲ್ಲ. ಜ್ಞಾನದ ಬಜಾರೇ ಇವನಿಗೆ ಗೊತ್ತಿಲ್ಲ.
ಹೌದು ಹೌದು.
ಎಂದ ಹುಟ್ಟ್ಯಾನ ಹುಟ್ಟ್ಯಾನ ಇದು ಅಜ್ಞಾನ ಸಂತಿನೇ ಮಾಡ್ಕೊತ ಹೊಂಟ್ಯಾವ.
ಹಂಗ ಹೆಂಗ್ರಿಪ್ಪ?
ಒಂದು ಹೇಳ್ತೀನಿ ನಿನಗ, ಮರ್ತ್ಯಾದೊಳಗ ಹುಟ್ಟಿರಿ ಬಸಣ್ಣ, ಖರೆ ಬೆಕ್ಕಾದವರಿಗೆ ನಿಂದೆ ಆಡು ಬ್ಯಾಡ ಅನ್ನೋದಿಲ್ಲ.
ಏನ್ ಬಾಬಾ? ಹೌದು. ಹಾ ಹಾ ಹಾ
ಜೇರ ಹಾಡದ ತಾಯಿಗೆ ನಿಂದೆ ಆಡಿದೆ ಅಂದ್ರೆ ಮುಂದಿನ ಜನ್ಮದಾಗ ನೀ ಹಂದಿಯಾಗಿ ಹುಡ್ತಿ. ಇದು ಬಹಳ ಎಚ್ಚರ.
ಈ ಕೈ ತೆಗಿತೇನೆ ಇದು ಗೌಡ್ರ.
ಹಾ
ನಿಮ್ಮ ಅವ್ವನ ಹೆಸರು ತೆಗೆದಂದ್ರ ಹಂಗ ಹಿಡಿದು ಐವತ್ತು ತರ ಹೊತ್ತಿರಿತು ನೋಡು. ಬಾಗ್ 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 ನೋಡ್ ನನ್ನ ಕಂಪ್ನಿ ಹೆಂಗದ.
ಹೆಂಗ
ಅಟ್ಟ ತಾಯಿ ಹೆಸರು ತೆಗಿಬೇಡ, ಹೆಂಡತಿ ಹೆಸರು ತೆಗಿ ಮತ್ತೆ ಕೂಗು ಬರ್ತಾವ ನೋಡು. ನೋಡಲಿ ಕಾಕ ಹರಿಯಾದ್ರೂ ಹುಲಿ ಹುಲಿ ಹಂಗ ಹೊಡಿತಾ ಹುಡುಗಿ.
ನಾ ಹತ್ತೀನಿ, ನಿನಗೇನ ತಾಯಿ ಹಡ್ದಾಳೋ ಏನ, ನೀ ನಾಯಿ ಹುಟ್ಟಿ ಐತಿನ.
ಹಾ ಏನಂದ್ರಿ? ಹುಚ್ಚಿದ್ರಿ ನೀವು.
ಹಾ ಹಾ
ಹೇಳ್ತಿದ್ರ ತಾಯಿ, ತಾಯಿ ಇದ್ರೆ ಹೇಳ್ತೇನು?
ಏಯ್ ತಾಯಿದಿಂದ ಮಗನ ಈ ಮರ್ತೆ ಕಂಡಿದಿ.
ಓ ಹೌದು. ಹಾ
ಒಂಬತ್ತು ತಿಂಗಳ ಒಂಬತ್ತು ದಿನ ನಿನಗ ಹೊಟ್ಟೆಯಾಗಿಟ್ಟುಕೊಂಡು ತಾಯಿ ಹಡದ ಮರ್ತ್ಯಾಕ ಬಿಡಬೇಕಾದ್ರ ಸಾವಿರ ಚೇಳ ಕಡದಟ್ಟ ನನ್ನ ನೋವಿಗೆ ಸಂಕಟ ಆಗ್ಯಾವ ಬಸಣ್ಣ.
ಹಾ
ಅದರ ಅರು ಹಿಡ್ದ ಮಾತಾಡತ್ತಿನ.
ಅಂದ್ರೆ ನಿಮ್ಮ ಅವ್ರ ಮೇಲೆ ತ್ರಾಸ ತಗೊಂಡ್ ಇಟ್ಟ ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ನಿಮ್ಮ ಅವ್ವ ಹಾಡಿ ಮಾಡಿ ಕೇಳಿಸಿ ಇಲ್ಲ ಕೂತಾರ ನಮ್ಮಪ್ಪ ಬೀರ್ ದೇವ್ರ ಮುಂದ. ನಾನ್ ಹಡಿಯತ್ ಹೇಳಿನೇನವ ನಿಮ್ಗ? ಅವ್ರ ಹಡಿಯಂಗ್ ಹೊಡೆದ್ರ ಹುಟ್ಟ ಮುಟ್ಟೇವಿ ಯಾಕ ಕಾಕ? ಹಾ
ಚಲೋ ಹುಟ್ಟಿದಪ್ಪ ಮಣ್ಣೆತ್ತಿನ ಮಾರ್ಯವನಿ.
ಅವ್ರು ಹೊಡ್ತಿದ್ದಾರಂತ ಮುಂದಿನ ಮನೆ ಹತ್ರ ನಾನು.
ಇದು ಒಂದು ಸಬ್ಸಿಡಿ ಭವ ನಿನಗ.
ಹೌದು
ಅವೇನು ನಿಮಗ ಹಡಿ ಅಂದಿಲ್ಲ, ನೀವು ಹಡ್ಯಂಗ ಹಡ್ದಿರಿ, ಅವ ಹುಟ್ಟಂಗೆ ಹುಟ್ಟೇನ, ಅವನ್ ತಪ್ಪಲ್ಲ.
ಹೌದು ಹೌದು ಹೌದು
ಹೌದಿಲ್ಲ? ಇದು ಇರ ಲೆಕ್ಕ. ಅದ್ರ ಗುಣಧರ್ಮ ತಾಯಿದಾರ ಗುಣಧರ್ಮ ಹಂಗೆ ಅದ್ರಿ. ಇವ ಇವು ಏನ್ ಇವ್ ಕೊಳ್ಳ ಕಟ್ತಿರಲ್ಲ, ಅದು ಹೇಳತ್ತಾರ ಕೇಳ್ಬೇಕ್ರಿ ಏನನ್ನರೇ.
ಹೌದು ಹಾ ಹೌದು.
ನಿನ್ ಹೆಂಡ್ತಿದಿಂದ ಲಾಭ ಏನವು?
ಹೇಳ್ತೀನಿ, ಭಾರಿ ಲಾಭ ಅದಾವ್ರಿ.
ಏನು?
ಈ ಸದಾ ಇಲ್ಲಿ ಹಾಡ್ಕಿ ಬಂದೇರಿ ಇಟ್ಟತನ ಕಮಿಟಿ.
ಭಂಡಾರ ಹಚ್ಚಾರ, ಗುಲಾಲ್ ಹಚ್ತಾರ, ನಾನಾ ತರ ಕುರ್ಕುರಿ ಹಾಕ್ತಾರ, ಹೂವ ಹಾಕ್ಯಾರ. ಹೌದಾ?
ಹೌದು ಹೌದು.
ಇವೆಲ್ಲ ಮೊದಲು ಹಾಕೋರು ಯಾರು? ನಮ್ಮ ಹೆಣ್ಮಕ್ಳು. ಚಹಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಊಟ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಹೋಗ್ ಬರಾಗ ಮಾಮ ಹೋಗ್ ಬಾ ಜಲ್ದಿ ಬಾ ಚಂಜಿಕ ತರೋರು ನಮ್ಮ ನಮ್ಮ ಹೆಣ್ಮಕ್ಳು. ಲೇಟ್ ಆಯ್ತಂದ್ರೆ ಜಲ್ದಿ ಬರಕ್ಕೆ ಬಾಟ ಹೋಗ್ತಾರೆ.
ಏ
ನಮ್ಮ ಹೆಣ್ಮಕ್ಳು ಎಲ್ಲ ಮಾಡ್ತಾರೆ, ನಿಮ್ಮ ಏನು ಮಾಡಲ್ಲ.
ಇಲ್ಲಿ ಇದು ಒಂದು ಬಿಡೋನಿದಕ್ಕ.
ಹಾ ಹಾ
ಯಾಕಪ್ಪ ಅಂದ್ರೆ ಹೆಚ್ಚಕ್ಕಮ್ಮ ಇವ ಆ ಕಡೆ ಇದ್ದಂಗ ನನ್ನ ಪಾರ್ಟಿ.
ಹೌದು
ನೀ ಸಣ್ಣವಿದ್ದಾಗ ಬಸಣ್ಣ, ನೀ ಸಣ್ಣವಿದ್ದಾಗ ಐದರಿಂದ ಆರು ವರ್ಷದ ಕೂಸಿದ್ದಾಗ ಆಳೂರು ಎಲ್ಲ ಹರಿಗಾಡಿ ಬಂದಿರಿ.
ಹೌದು ಓ ಹಾ ಹಾ ಹೌದು ಹೌದು
ಹರಿಗಾಡಿ ಬಂದು ತಾಯಿ ಇದ್ದಂತಕ್ಕೆ ಊಟಕ್ಕೂ ಕೂತಾಳ. ಮಗ ಅಂಗೈ ಅಂಗಾಲ ಮಾರಿ ಹೊಲಸು ಮಾಡ್ಕೊಂಡು ಬಂದಾನ.
ಹೌದು
ಉಣ್ಣುವಂತ ತಾಟ ನನ್ನ ತಾಯಿ ಸರಿಸಿ ನಿನ್ ತೊಯ್ಬಾರ ಜಾಗ ಎಲ್ಲ ತೊಳೆದಾಳ.
ಹೌದು.
ಅದ್ರ ಅರವರ ಹಿಡಿದು ಮಾತಾಡತ್ತಿನ್ನ.
ಅದು ಸಣ್ಣವಿದ್ದ ತೊಳೆದ್ಬೇಕು, ಈಗ ತೊಳೆಯಂಗಲ್ಲ ಏನು? ಈಗ ತೊಳೆಯಲ್ಲ, ದೊಡ್ಡವರಾಗ ಮೂರ್ ಮೂರು ಕಿಲೋಮೀಟರ್ ಜಾಯಿಂಗೆ ನೋಡಲ್ಲ ಕಾಕ ಬರುತ್ತ.
ಏನ ಆರೋಗ್ಯ ಹುಟ್ಟ್ಯಾದ್ರಿವ, ಆ ತಾಯಿ ಹೊಟ್ಯಾಗ ತಪ್ಪು ಹುಟ್ಟ್ಯಾನ, ಇದನ್ನು ಇರ್ಲಾಕ್ ಬಿಡ್ರಿ, ಮನ್ಯಾಂಗ ಕಾಣಲ್ಲಿವ.
ಹೌದು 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 ಓ
ಬಸಣ್ಣ, ಕೊನೆಯದೊಂದು ಮಾತು ಕೇಳ್ತೀನಿ, ಸತ್ಯ ಹೇಳು.
ಸತ್ಯನೇ ಹೇಳ್ತೇನೆ ಮತ್ತೆ ನಾನು ಹೆಚ್ಚು.
ಜನಕ್ಕೆ ಇಟ್ಟು ನಗಸ್ತಿ, ಡೊಳ್ಳು ಬಡಿತಿ, ಹೌದು ಹೌದ ನಂಗ ಮಂದಿಗೆ ಮೆಚ್ಚಂಗ ಮಾತಾಡ್ಲಕತ್ತಿದಿ.
ಹಾ ಹೌದು ಹೌದು
ಈ ಮರ್ತ್ಯಕ್ಕ ಹುಟ್ಟಿನಿ ಬಂದ ಮ್ಯಾಲ ಇಟ್ಟೆಲ್ಲ ಮಾಡ್ಬೇಕಾದ್ರ ಏನ ತಾಯಿ ಮಲಿ ಹಾಲು ಕುಡಿದು ದೊಡ್ಡವಾದೋ ಏನ ನಿನ್ನ?
ಹೌದು. ಏ ಸಮಾಧಾನ ಚಂದ ಮಾತಾಡೋದಕ್ಕಲ್ಲಿ ತೇಜ್ ಮೇಲೆ ಕೂಡ ನಿಮ್ಮ ಅವ್ವದಾರು ಕೂತಾರ, ಅಣಿ ಮಾಡಿ ಕೇಳ. ನಮ್ಮ ಅಪ್ಪಗಾರ ಕೂತಾರ, ನಮ್ಮ ಅಪ್ಪಗಾರ ಕೇಳು.
ಹ ಹ
ಹುಟ್ಟಿದ ಮೂರು ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳ, ನೆನೆ ಹಾಲು ಕುಡ್ಸಾಳ ಕೇಳು. ಯಾಕವ ನೋಡ, ಆಯಿ ಹೌದತ್ರ ಮಗನ, ಹೌದು ಅವನ ಹುಲಿ
ಏಯ್
ನನ್ನ ಕಂಪ್ನಿ.
ಇರ್ಲಿ ಅಪ್ಪೆ ಬಾ, ಇತ್ತತ್ ಬಾ, ನಿನಗೇನು ಮಾಡಲ್ಲ.
ಹಾ ಓ ನೀ ಕೈ ತೆಗೀರಿ ಬರಲ್ಲ. ಹಾ ಹೇಳಿ. ಹಾ
ಎಟ್ಟಿ ಎಲ್ಲ ಸ್ವಲ್ಪ ಶಾಂತ್ರಿ, ಇದು ಕೊನೆ ಮಾತದ.
ಹ್ಮ್ ಬಿರ್ಸಿಗೆ ಬಿದ್ದ ಮತ್ತೆ ಹೆಂಗ್ ಹೆಂಗ್ ಬಿಡ್ತಿ? ಬಿರ್ಸಿಗೆ ಬಿದ್ರೆ ಆ ಕಡೆ ಹೇಳ್ರಿ.
ಆ ಕಡೆ ಇಲ್ರಿ, ಇಲ್ಲ ಮತ್ತೆ ನಮಗೆ ಮುಗಿಸ ಮುಗಿಸಿ ಬಿಡ್ತೀವಿ, ಹೇಳೋನಿಲ್ರಿ.
ಹಾ ಹಾ
ಹಾ ಇರ್ಲಿ, ಯಾಕಪ್ಪ ಅಂದ್ರ ಎಲ್ಲಾನು ಬೇಕ್ರಿ, ದಯವಿಟ್ಟು ಸ್ವಲ್ಪ ಶಾಂತ.
ಹೌದು ಹೌದು
ಇಟ್ಟಿ ಎಲ್ಲಾರು ಪರಸಪ್ ಮುತ್ತೆ ನಿಮಗೆ ಹಂಬಲಿಟ್ಟಿರಿ, ಭಕ್ತಿ ಭಾವಿಟ್ಟು ಕೂಡಿರಿ, ಪ್ರಸಾದ ನಡೆದದ.
ಹೌದು ಹೌದು ಹೌದು.
ಪರಸಪ್ ಮುತ್ತೆ ಸತ್ತುಳ ಹಾನತ್ತೆ ಬಂದಿರೋ ಏನು ಇಲ್ಲತ್ತ ಬಂದಿರೋ ಅದನ್ನ ಹೇಳ್ರಿ.
ಏನು
ಇವನಿಗೆ ನಾ ಕೇಳ್ತೀನಿ, ಸತ್ತುಳ ಅದನತ್ತೆ ಬಂದಾರ ಹೌದಿಲ್ಲ?
ಸತ್ತ? ಹೌದು ಅದಾರ ಅದಾರ. ಹೌದು.
ಅಂತ ಪರಸಪ್ ಮುತ್ಯನ ಮ್ಯಾಗ ಸಾಕ್ಷಿ ಮಾಡಿ ಹೇಳ ಮಗನ, ನೀ ಹೊಟ್ಟೆ ತಾಯಿ ಎದಿ ಹಾಲೆ ಕುಡ್ದಿಲ್ಲ ನಂಗ ಹೇಳು.
ಪರ್ಸಪ್ ಮುತ್ತನ ಮಾಲ ಹಾನಿ ಮಾಡಿ ಹೇಳ್ತೀನಿ.
ಹಾ, ಜೋರಾದ ಚಪ್ಪಾಳೆ. ಜಗತ್ತಿನೊಳಗ ತಾಯನಂತಕ್ಕೆ ಬಹಳ ದೊಡ್ಡ ಕೆದಳಿನ ಆತ್ಮೀಯ ಬಂಧುಗಳ ಜಗತ್ತದ
ಆದ್ರೂ ನಿಮ್ಮ ಕಮ್ರಿ.
ಹೆಂಗೋ
ನಮ್ಮ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾಳ, ಮಗಳ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾಳ,
ಆರೂರಾಗ ಪರ್ಸಪ್ ಮುತ್ತೇನ ಜಾತ್ರೆ ನಡೆದದ. ನಿನ್ನ ಮಗನಿಗೂ ಜಾತ್ರೆಗೆ ತಂದಾಳ, ಮಗಳ ಮಗಳಿಗೂ ಜಾತ್ರೆಗೆ ತಂದಾಳ.
ಮೊಮ್ಮಕ್ಕಳು ತಗೊಂಡ್ ಜಾತ್ರೆಗೆ ಬಂದಿರ್ತಾಳ.
ಹೌದೌದು.
ಒಂದಕ್ಕೆ ಹೆಗಲ ಮ್ಯಾಗ ಕುಂದ್ರಸ್ಕೊಂಡಿರ್ತಾಳ, ಒಂದಕ್ಕೆ ದರ ದರ ಕೈಯಾಗ ಎಳಿತಿರ್ತಾಳ.
ಎದುರಿನ ಮನೆಯಕ್ಕೆ ಬಂದಳು.
ಮಕ್ಕಳ ಮನೆ ಮಲ್ಲಕ್ಕ ಹೇಳ್ತಾಳ, ಐ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ಮ್ಯಾಗಿಂದ ಯಾರ್ದು ತಳಗಿಂದ ಯಾರ್ದು ತಕ್ಕಿ ಕೇಳ್ತಾಳ ಮಕ್ಕಳ ಮನೆ ಮಲ್ಲಕ್ಕ.
ಏನತ್ತ? ಮ್ಯಾಗಿಂದ ಯಾರ್ದು,
ಅಯ್ಯ ಮಗಳು ಮಲ್ಲಂದು, ಮಗಳು ಮಲ್ಲಂದು ಆ ಕರ್ನಾನ ಹಾಂಟೆ ಮನೆ ಅಂದು.
ತೆಳಗಿಂದ ಎಳೆಯೋದು? ಹಿಂಗ ಇರ್ಲಿ.
ಹೌದು ಹೌದು
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳು ಬಹಳ ದಿನಕ್ಕೆ ಹಬ್ಬಕ್ಕೆ ಬಂದಿರ್ತಾವ.
ಹೌದು
ಆ ಹೆಣ್ಣು ಮಕ್ಕಳ ಮ್ಯಾಗ ತಾಯಿದಾರ ಜೀವ ಇರ್ತಾರ ಬಸಣ್ಣ.
ಹೌದು ಹೌದು
ಇರ್ಲಿ, ಆ ಅತಿ ಹೆಚ್ಚ ಇದನ್ನೇ ಆಗಿರಬಾರ್ದು.
ಬೇಡ.
ಆ, ಈಗಾಗಲೇ ನಮ್ಮ ಹಿರಿಯರು ಕೂಡಿಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ ಏನಾರೇ ಕೇಳಪ್ಪ ಅಂದ್ರೆ ಒಂದು ಪ್ರಶ್ನೆ ಕೇಳೋಣ ಕೇಳೋಣ್ರಿ.
ಹೌದು ದಯವಿಟ್ಟು ಕೇಳಿದ್ರೆ ಮತ್ತ
ಹಲೋ, ಸಿದ್ಧಾಟಿಗೆ ಒಳಗ ಏನು ಕೇಳೋದಪ್ಪ ಅಂತಂದ್ರ,
ಹಾ ಏನ್ರಿಪ್ಪ?
ಯಾವ ನಾಡಗೌಡ ಅಂಶದ ಮುತ್ಯಾನ ಸಂತತಿ ಒಳಗ ಐನಾಪುರ ಕೆರಿ ಸಿದ್ಧ ಅಂತ ಹೇಳಿ ಅದಾನ.
ಹೌದು ಹೌದು
ತಮಗೆಲ್ಲರಿಗೆ ಗೊತ್ತದ.
ಹೌದು
ಅದಕ್ಕ ಆ ಅರಿಕೇರಿ ಗುಡ್ಡದೊಳಗ ಎದ್ರೊಳಗ ಮುಮ್ಮೆಟ್ಟು ಗುಡ್ಡದಾಗ ನೂರ ಒಂದು ಮಂದಿ ಧರ್ಮರ ಪಂಕ್ತಿ ಆಗ್ಯದತ್ತಿ ಜಗತ್ತಿನ ಶ್ರುತಿ ಸಾರ್ತದ.
ಹಾ ಅದಕ್ಕೇನು? ಹೌದು ಹೌದು
ಎಷ್ಟು ಮಂದಿ?
ನೂರ ಒಂದು.
ನೂರ ಒಂದು ಧರ್ಮರ ಪಂಕ್ತಿ ಆಗ್ಯದತ್ತಿ ಹೇಳಿ ಜಗತ್ತೇ ಶ್ರುತಿ ಸಾರ್ತದ.
ಹೌದು ಹೌದು
ಆ ನೂರ ಒಂದು ಮಂದಿ ಧರ್ಮರೊಳಗ ಐನಾಪುರ ಕೆರೆಸಿದ್ದನು ಒಬ್ಬ
ಒಬ್ಬ ಅದಾನ.
ಅದಾನೆ.
ಹೌದು.
ಇಲ್ಲಿ ಏನು ಪ್ರಶ್ನೆಯಪ್ಪ ಅಂತಂದ್ರ,
ಏನ್ರಿಪ್ಪ?
ಇಂದೂಪುರ ಬುಳಾಣ ಸಿದ್ಧ
ಸಮಾಧಾನ.
ಯಾರಿಗೆ ಶ್ರಾಪ ಕೊಟ್ಟಾಣ?
ಹೌದು
ಐನಾಪುರ ಕೆರಿಸಿದ್ದಾಗ ಐನಾಪುರ ಅಗಸಿ ದಾಟಬಾರ್ದತೆ ಶ್ರಾಪ ಕೊಟ್ಟಾಣ.
ಹೌದು
ಯಾರು?
ಹೌದು
ಇಂದೋಗಪುರ ಬುಳಾಣ ಸಿದ್ಧ.
ಹೌದು ಯಾವಾಗ್ರಿಪ್ಪ?
ಯಾವಾಗ? ಸಣ್ಣ ಕೂಸಿದ್ದಾಗ.
ಹೌದು
ಇಲ್ಲರೇ ನೂರ ಒಂದು ಮಂದಿ ಧರ್ಮರು ಊಟ ಆಗ್ಯದ.
ಹೌದು
ಎಲ್ಲಿ? ಮುಮ್ಮೆಟ್ಟಿ ಗುಡದಾಗ.
ಹೌದು
ಮುಮ್ಮೆಟ್ಟಿ ಗುಡದಾಗ ನೂರ ಒಂದು ಮಂದಿ ಧರ್ಮರು ಊಟ ಆಗಬೇಕಾದ್ರ ಐನಾಪುರ ಕೆರಿಸಿದ ಊಟಕ್ಕೆ ಬಂದಾನತ್ತಾದ.
ಹೌದು
ಏನು ನೂರ ಒಂದು ಮಂದಿ ಒಳಗ ಅವನು ಪಂಕ್ತಿ ಸಾಗ ಮಾಡ್ಯಾನತ್ತಾದ.
ಹೌದು
ಮತ್ತ ಆ ಇನ್ನಾದ್ರೂ ನೋಡಿ, ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಹೌದು ಯಾಕ?
ಯಾಕೆ ಬರಲ್ಲ? ಅಲ್ಲಿ ಇಂದೋಪುರ ಬುಳಾಣ ಸಿದ್ದನ ಶ್ರಾಪ ಆಗಿದ್ದಕ್ಕಾಗಿ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಹೌದು.
ಹಂಗಾದ್ರ ಏನ್ ಐನಾಪುರ ಕೆರೆಸಿದ್ದ ಮುಮ್ಮೆಟ್ಟಿ ಗುಡ್ಡದಾಗ ಬಂದು ಪಂತ್ಯಾಗ ಕುತ್ತಿದ ಕರೇನೋ,
ಏನು?
ಊರ್ ಬಿಟ್ಟು.
ಏನ ಅಲ್ಲಿ ಇಂದೋಪುರ ಬುಳ್ಳಾಣಿಸಿದ ಶ್ರಾಪ ಕೊಟ್ಟಿದ ಕರೇನು?
ಹೌದು.
ಐನಾಪುರ ಕೆರೆಸಿದ ಕುತ್ ಊಟಕ್ಕೆ ಬಂದು ಕುತ್ತಾನ ಪಂತ್ಯಾಗಂದ್ರಿ.
ಅಂದ್ರಿ.
ಈಗ್ಯಾಕ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರ್ ದಾಟಿ ಬರಲ್ಲ?
ಹೌದು.
ಮತ್ತ ಅವನ ಪಾಲಿಕೆ ಊರ್ ದಾಟಿ ಬರಲ್ಲ, ಒಟ್ಟೆ ಅವ ಪಂತಿಗೆ ಬಂದಿಲ್ಲ ಅಂದ್ರಿ. ಹಂಗಾದ್ರ ಆ ನೂರ ಒಂದು ಮಂದ್ಯಾಗ ಐನಾಪುರ ಕೆರೆಸಿದ್ದನ ಪಂತಿ ಸಾಗ ಮಾಡದವ್ರು ಯಾರು?
ಹೌದು, ಹೇಳ್ತಾರ ಹೇಳ್ತಾರ.
ಇದ್ರಾಗ ಯಾವಾದ ಖರೆ?
ಹೌದು.
ಏನಲ್ಲಿ ಶ್ರಾಪ ಆಗಿದ ಕರೇನೋ, ಇಲ್ಲಿ ಅವ ಊಟಕ್ಕೆ ಕೂತಿದ ಕರೇನೋ?
ಏನ? ಹೌದು.
ಇದೊಂದು ಸಣ್ಣ ಪ್ರಶ್ನೆ ಕೇಳಿ. ಆ ಯಥಾ ಪ್ರಕಾರ ನನ್ನ ತಾಯಿ ಬಳಗ ಬಹಳ ಕೂಡ್ಯದ.
ಇಷ್ಟತನ ಏನ?
ಈಗ ಇಟ್ಟೊತ್ತನ ನಗಸಿದ್ದಾಗ್ಯದ.
ಇನ್ ಮೇಲೆ ಅಳಸುದೈತಿ.
ಅದಕ್ಕೆ ಬಸಣ್ಣ, ಆ ಹಾಡು ಹಳಿದೇ ಇರ್ಲಕ್ಕ, ಹಾಡು ಹಳಿದೇ ಇರ್ಲಕ್ಕ ಅವದೇರಿ ಎಲ್ಲಾರು ಕುತ್ತಾರತ್ತೆ ಈ ಹಾಡ ಹಾಡೋದದ.
ಹಾ. ಹಾ. ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ಆ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಾಡಿ. ಹೌದು.
ಸಭಾ ಶಾಂತರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ. Hello hello.